ಏನು ಬೇಕ್ರಿ ಅಣ್ಣ?
ಒಂದು ಬಿಸ್ಲೇರಿ ವಾಟರ್ ತೊಂಬಾರೋ ಬೈ.
ಮತ್ತೆ
ಮನ್ಯಾಗ ಗಟ್ರ ನೀರು ಕುಡಿತಿಲ್ಲ ಕುಡಿತಿಲ್ಲ ಕುಡಿತಿಲ್ಲ
ಅಲ್ಲೇ ಬಿಸಿಲೇರಿ ಅಲ್ಲಿ
ಗಟ್ರ ನೀರಲ್ಲ, ನಳದ ನೀರು ಕುಡಿತೀನಿ.
ಕುಡಿ ಕುಡಿ ಅವೇ ನಾಳೆ ನೀರು ಕುಡಿ.
ಅಲ್ಲ, ಮನ್ಯಾಗ ಆದ್ರ ನಳ ನೀರು ಕುಡಿದು ಇಲ್ಲಿ ಬರೋಣ ಬಿಸಿಲೇರಿ ಅನ್ನೋದು ಏನು ದೊಡ್ಡ
ಇಲ್ಲ ಅಣ್ಣ, ಹೊಲಸು ಇರ್ತಾವ ಅಣ್ಣ, ಇಲ್ಲ ಅದ್ರ ಸಲುವಾಗಿ.
ಬಿಸಿಲೇರಿ ಇದು
ದೊಡ್ಡ ಇವ್ರ ಅಪ್ಪ ಏನು ದೊಡ್ಡ ಅಂಬಾನಿ ಆಗ್ಯಾನ ಮಗ ಬಿಸಿಲೇರಿ ಬೇಕು.
ಇಲ್ಲ ಮಗ, ಮನಿ ಮಗಲ್ ಫಿಲ್ಟರ್ ನೀರ್ ಇದ್ರಲ್ಲೇ ಮಾಡ್ತಾ ಇರ್ತಾನ ಅಂಗಡಿ ಇಟ್ಟು.
ಏ ಆಯ್ತು ತಗೊಂಬಾರ, ಇದೇ ಕುಡಿತೀನಿ.
ಕುಡಿ.
ಕುಡಿ ಮುಚ್ಕೊಂಡ್ ಮತ್ತ
ಏನೇನದಾವ್ರಿ?
ಸೇವ್ ಬಜ್ಜಿ ರೀ, ಕುರ್ಮಾ ಬಜ್ಜಿ ರೀ, ಪನ್ನೀರ್ ಮಸಾಲೆ ರೀ.
ಹೊಸ್ತಾ ಬಂದಿ ಏನ?
ಹಾಂ ರೀ.
ಯಾವ್ರ?
ಹೊಳಿ ಜನಾಪುರ ರೀ.
ಎಷ್ಟು ಕೊಡ್ತಾರ ಪಗಾರ?
ಎರಡು ನೂರು ರೂಪಾಯಿ ರೀ.
ದಿನಕ್ಕ?
ಹಾಂ ರೀ.
ಓ ಓನರ ಬರ್ರಿ, ಯಾರು ಸಣ್ಣ ಹುಡ್ರು ಹೊಸ ಹುಡ್ರ ಹಾಕಿ ಭಾಳ ಹೇಳಕ್ ಬರೋಲ್ತು.
ಏ ಅಣ್ಣ, ಏ ಓ ನಿಮ್ಮ ಮಾಲಕ ಕಳ್ಸದ.
ನಮ್ಮ ಮಾಲಕರಿ ಹೋದ, ನಿಮ್ಮ ಮಾಲಕರಿ ಒಂದ್ ಇದು ಹೇಳಕ್ ಬರಲ್ಲ.
ಏ ಅಣ್ಣ, ಏ ವಾರ ಅಣ್ಣ,
ಹೇಳ್ರಿ ಅಣ್ಣ.
ಅಣ್ಣ ಹೊಸ ಹುಡುಗ ಅಣ್ಣ ಯಾ
ಹೊಸ್ದಾಗಿ ಬಂದಾರ್ರಿ, ಅವ್ರಿಗೇನು ಗೊತ್ತಿಲ್ಲ. ನಾವು ಅದು
ಅಂಥವ್ರನ್ನ ಯಾಕೆ ಕಳಿಸ್ತೀವಿ? ನಾ ಕಳ್ಸಿ ಹೊರ ಕಳ್ಸಲ್ಲ.
ಯಾವ ಜನ ನಾವೇ ಜಳ ಆಗತ್ತಾನ.
ವೆಜ್ ಹೇಳಂದ್ರ ನಾನ್ ವೆಜ್ ಹೇಳತ್ತ.
ಇರಲಿ. ಏನು ಬೇಕು ರೀ?
ಏನೈತಣ್ಣ?
ಏನೈತಿ?
ದಾಲ್ ಫ್ರೈ ಐತ್ರಿ, ದಾಲ್ ತಡ್ಕ, ಶೇಂಗಾ ಬಾಜಿ, ಕಾಜು ಮಸಾಲ, ಪಾಲಕ್ ಪನ್ನೀರ್, ಪನ್ನೀರ್ ಮಸಾಲ, ಟೊಮೆಟೊ ಬಾಜಿ.
ಯಾವ ತೋತಿರೋ?
ನೀ ಯಾವ್ದು ಕೊಡಿಸ್ತದ ತಿಂತ ನೋಡು.
ಏನು ಕೊಡ್ಲಿ ರೀ?
ಕಾಜು ಕುರ್ಮ ಒಂದು ಕಾಜು ಕುರ್ಮ ರೀ, ಎರಡು ತಂದೂರಿ.
ಕಾಜು ಕುರ್ಮಾ ಸ್ವೀಟ್ ಬರ್ತದ್ರಿ, ಕಾಜು ಮಸಾಲ ಖಾರ ಬರ್ತದ್ರಿ.
ಸ್ವೀಟ್ ಕೊಡ್ರಿ ಒಂದೇ.
ಸ್ವೀಟ್ ರೀ. ತಾಟು ಒಂದು ಹಚ್ಲೆ ರೀ, ಎರಡು ಹಚ್ಲೆ?
ಒಂದು ತಾಟ ಸರಿ ಸಾಕು, ಒಂದು ತಾಟ.
ನಾಲ್ಕು
ಏ ನಮಗ ನಾವೇನು
ನಾವೇನ್ ತಿನ್ನೋಣ?
ಒಂದು ಒಂದು ತಂದೂರಿ ನೀವು ಅರ್ಧ, ನೀವು ಅರ್ಧ, ನೀವು ಅರ್ಧ, ನಾ ಅರ್ಧ.
ಏ ಹಂಗಂದ್ರ ನಾ ಮನ್ಯಾಗ ಅಲ್ಲೇ ಮಟನ್ ಅಂತ ಅಲ್ಲೇ ತಿಂತೀನಲ್ಲ ಮರ.
ಮನ್ಯಾಗ, ನಮ್ಮ ಮನ್ಯಾಗ ಅದೇ ಆಯ್ತು.
ನಡಿ ಆಯ್ತು ಹೋಗು, ತಿನ್ನೋ ಮಟನ್ ಹೋಗು.
ಹೋಗ್ ಹೋಗು.
ಈಗ ಖಾಲಿ ಆಗದಂತ ಎಲ್ಲ ಇಲ್ಲೇ ತಿಂದು ಹೋಗ್ತೀನಿ ಮತ್ತೆ ಮಾಡ್ಲಿ.
ಯಾಕೆ ದೋಸ್ತ ಇವ ದಾಬಾ ಖರ್ಚು ಹೊಸ ಮಾಡ್ತೇವೆ ನಮಗ.
ಎರಡು ಹೇಳು, ಎರಡು ಹೇಳು, ಎರಡು ಹೇಳು, ಅರ್ಧ ಅರ್ಧ ತಿನ್ನು.
ಸರಿ, ನಾಲ್ಕು ತಂದೂರಿ ಕೊಡ್ರಿ, ಒಂದೊಂದು ತಂದೂರಿ, ಒಂದು ಕಾಜು ಕುರ್ಮ,
ನಾಲ್ಕು ತಂದೂರಿ.
ಒಂದು ಕಾ
ನಾನು ಪನ್ನೀರ್ ರೀ, ನಾನು ಪನ್ನೀರ್.
ನಾಲ್ಕು ತಂದೂರಿ. ಇಲ್ಲ ಇಲ್ಲ ರೊಕ್ಕಿಲ್ಲ.
ಮರ ದಾಬಾ ಖರ್ಚು ಹೊಸ ಮಾಡ್ತಾರ.
ಒಂದ್ ಹೇಳ ಮರ, ಇಬ್ರು ಅರ್ಧ ತಗೋತೇವಿ.
ಹಾ, ಒಂದೇಳು ಅರ್ಧ ಅರ್ಧ ತಗೋತಿ, ಗೊತ್ತ ನಿನ್ ಬಗ್ಗೆ.
ಪನ್ನೀರ್ನಾಗ ಇವ್ರಿಬ್ರು ಅರ್ಧ ತಿನ್ಲಿ, ಕಾಜುದಾಗ ನಾವಿಬ್ರು ಅರ್ಧ ತಿನ್ನೋನು. ನಾಲ್ಕು ತಂದೂರಿ.
ಆಯ್ತು ಕೊಡೋಣ. ಒಂದು ಮಂಟನ್ ಡ್ಯೂ ತುಂಬಪ್ಪ.
ಇಲ್ಲಲ್ಲ, ಅದು
ಎಲ್ಲಿ ಒಳಗಿಟ್ಟಿ ಏನು?
ಒಪ್ಪಳ ಐತಲ್ಲಿ
ಹೊಸ ಹೊಸ ಸ್ಟೈಲ್ ಮಾಡಕತ್ತಪ್ಪ.
ತನಗಾದ್ರ ನೋಡಲ್ಲಿ ಇದ್ರ ತರ್ಸಿ ಕುಡಿಯಾಕತ್ತನ. ನಮ್ಗೆ ಒಂದು ಏನ್ರ ಬಿಸಿಲೇರಿ ಯಾರನ್ನ ಹೇಳ್ಕೊಂಡು ಅಲ್ಲಿ ಮಗ.
ಹಾ, ಒಂದ್ ತಂದೂರ ಅರ್ಧ ಅರ್ಧ ಅಂತ ಮತ್ತೆ
ಅದು ನೋಡಿ ಎಲ್ಲ ಕೂಡ ಒಂದು ಗ್ಲಾಸ್ ಆಲಿಲ್ಲಪ್ಪ.
ಪ್ಲಾಸ್ಟಿಕ್ ಗ್ಲಾಸ್ ಕೊಡೋಣ, ಇನ್ನೊಂದು ಎರಡು ಮೂರು ಕೊಡೋಣ.
ಅಲ್ಲ, ಇದು ನಿನ್ನ ಕತೆಯಲ್ಲಿ ಗೊತ್ತು?
ಖಾತಿ ಬಂದದ್ರಿ ಹತ್ತಿಗೆ ಇನ್ನೊಂದು ಸ್ವಲ್ಪ ಐತಿ, ಎಲ್ಲ ಮಾಡೀನಿ.
ನಾ
ಮತ್ತೆ ನಡಿ ಹೋಗೋಣ.
ಆ ಪ್ರೊಡ್ಯೂಸರ್ ಮಾತಾಡ್ಕೊಂಡು ಕರ್ಕೊಂಡು ಹೋಗ್ಬಿಡು.
ಅವ ಮಾತಾಡೋ ಮತ್ತೆ ಹೇಳಿ ಹೋಗು ನಡಿ ಮತ್ತೆ.
ಪ್ರೊಡ್ಯೂಸರ್ಗೆ ಮಾತಾಡಿ.
ನಮ್ಗೆ ಹಾಕೋತಿರಪ್ಪ ಪಿಕ್ಚರ್ದಾಗ.
ಏ ನೀಲಾರು ಮಾಡ್ತೀನಿ ಪಿಕ್ಚರ್ನ.
ಯಾರು ಸುಮ್ ಸಣ್ಣ ಪುಟ್ಟದ್ರು ಕೂಡ ಮಾಡ್ತೇವೆ ನಾವು.
ನನಗೆ ಯಾರದ ನನಗೆ ನಮ್ಗೆ ದೊಡ್ಡದೇ ಕೊಡು. ನಾನು
ಭಾಳ ಆಯ್ತು, ಭಾಳ ಆಯ್ತು, ಭಾಳ ಆಯ್ತು ಬಿಡು, ಭಾಳ ಸಾಕು.
ಅರ್ಧ ಕೆಳಗೆ ಕೆಳಗೆ ಇದು ಯಾವ
ಟಾಕಿ
ದೋಸ್ತ
ಕತಿ ಹತ್ತಿ ಬಂದದ.
ಕತೆ ಹೇಳು ದೋಸ್ತ.
ಹೇಳಿ ಹೇಳಿ, ಎಲ್ಲಿಗೆ ಬಂದವ?
ಹೇಳ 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 ಹೇಳ.
ಹೆಂಗ
ಈ ಕತೆ ಎಲ್ಲ ಓಕೆ ಆಗ್ಯದ. ಪ್ರೊಡ್ಯೂಸರ್ ಬಾಗೇಡೆ ಅಂದಲ್ಲ
ಹಾಂ,
ಅವ ಹೇಳತ್ತೋ ಮತ್ತ.
ಅವ ಹೇಳ್ಕೊಂಡು ಸೀದಾ ಎಲ್ಲ ಸರ್ ಓಕೆ ಅಂದಾರ.
ಹಾಂ, ಅಲ್ಲಿ
ಈಗ ಇವ್ನು ಕರ್ಕೊಂಡು ಅಲ್ಲೇ ಉಳ್ದು ಲಿಂಕ್ ಹಿಡಿದೀನಿ ಎಲ್ಲನ, ಅಲ್ಲಿಂತ್ರ ಲಿಂಕ್ ಸೀದಾ. ಈಗ
ಹೀರೋನಿ ಹೀರೋನಿ ಚಂದ ಇಟ್ಟಿಲ್ಲ.
ಚಲೋ ಆಯ್ತಾಳ ಹೋಗೋಣತ್ತ. ಈ ಹೀರೋ ಸರ್ ಓಕೆ ಅಂದ್ರ ಅಂದ್ರ ಮುಂದೆ ಹೀರೋಯಿನ್ ಯಾರು?
ನಮ್ ಮರಿಬೇಡಪ್ಪ, ನಾವು ಇಲ್ಲೇ ಇರ್ತೀವಿ ಆ ಕಡೆ ಈ ಕಡೆ.
ಈ ಹೋಗು ಯಾವ ಫಿಕ್ಸ್ ಆಗ್ಯದ?
ಈಗ ಹೋಗಿ ಕೇಳ್ತೀನಿ, ಕೇಳಿದ್ರೆ ಸಂಜೆಗೆ ಬಿಟ್ಬಿಡು.
ನಮ್ ಸುಮ್ಮ ಅರ್ಧ ಮರ್ಧ ಎಲ್ಲರೂ ಹಿಡೀರಿ, ನಮ್ಗೆ ಸುಮ್ಮನೆ ನಿಂದಿರ್ತೀವಿ ಎಲ್ಲಾರ.
ನಮ್ಮನ್ನು ಕರ್ಕೊಂಡು ಹೋಗ್ರಪ್ಪ.
ಹಾಂ, ಪ್ರೊಡ್ಯೂಸರ್ ಮಾತಾಡಿ ಒಪ್ಸುನತ್ತ ಹೋಗ್ಬಿಡೋನು ಸರ್ ಬಲ್ಲಿ.
ಪ್ರೊಡ್ಯೂಸರ್ ಫೋನ್ ಮಾಡ್ದಂದ್ರೆ ಅವನು ಓಕೆ ಅಂದನ್ರಿ ಅವನು.
ಮತ್ತೆ ಊಟ ಯಾರು ಮಾಡು ಊಟ.
ಫೋನ್ ಬರ್
ನಾವು ಬರ್ತೇವಪ್ಪ, ಬಿಟ್ಟೋಗಿರಿ.
ಪ್ರೊಡ್ಯೂಸರ್ ಫೋನ್ ಹಚ್ಚನ್ರಿ.
ಮಾತಾಡ ಮಾತಾಡ.
ಸರ ನಮಸ್ಕಾರ ರೀ.
ಏ, ಎಲ್ಲಿದೀವೋ?
ಸರ್ ಇಲ್ಲೇ ಇದ್ದೆ ರೀ ಹೊರಗ.
ಏ, ಅರ್ಜೆಂಟ್ ಮಾಡು, ಕತಿ ಹೇಳಾಕತ್ತಿ.
ಹಾಂ ಸರ್, ಈಗ ಬರ್ಲ್ರಿ ಕರ್ತಿ ಹೇಳಕ್ರಿ.
ಹಾ, ಬಾ ಬಾ ಬಾ, ಬನ್ನಿ ಬಾ.
ಎಲ್ಲಿ ಎಲ್ಲಿ ಕೇಳ ಎಲ್ಲಿ?
ಎಲ್ಲಿ ಬರ್ರಿ ಸರ?
ಏ, ನಮ್ಮ ಹೊಲಕ್ ಬರ್ರಿ, ಹೊಲಕ್ಕ.
ಸರಿ ಸರ್, ಅಲ್ಲೇ ಬಂದಿರ್ರಿ.
ಆಫೀಸ್ ಬಾತೇವ.
ಪಟ್ಟ ಬಾನಾಗತ್ ಮಾವ, ಬರ್ರಿ ಬರ್ರಿ ಬರ್ರಿ.
ಇದು ಇದನ್ನ ಯಾಕೆ ರೂಸು ಊಟ?
ತ್ಯಾಗ ಬಲಿದಾನಗಳು ಇರ್ಬೇಕು, ಅದರಿಂದ ನಮಗೆ ಸ್ವತಂತ್ರ ಸಿಗಲ್ಲ. ಅರ್ಥ ಮಾಡ್ಕೊರಿ, ಸುಮ್ ಸುಮ್ಮನೆ ಸಿಗಲ್ಲ.
ಇದು
ಅದಕ್ಕೆ ಇದಕ್ಕೆ ಏನ್ ಸಂಬಂಧ?
ತ್ಯಾಗ ಮಾಡ್ಬೇಕು.
ನೀ ಏನ್
ಊಟಕ್ಕ ತ್ಯಾಗ ಬಲಿದಾನ.
ಅಣ್ಣ ಕ್ಯಾನ್ಸಲ್ ಮಾಡ, ನಾಳೆ ಬರ್ತೇವೆ, ಕ್ಯಾನ್ಸಲ್ ಮಾಡಲ್ಲ. ಬ್ಯಾಡ ಬಾ, ಕ್ಯಾನ್ಸಲ್ ಮಾಡೀನಿ ಬರ್ರಿ.
ಅದ್ರ ರೊಕ್ಕ ಕೊಡು ಬೇರೆ.
ಹಾಕ ಅಂದಿಗೆ ಹಾಕು, ಅದಕ್ಕೆ ಹಾಕು, ಅದಕ್ಕೆ ಹಾಕು.
ಸರ್ ನಮಸ್ಕಾರ ರೀ. ಸರ್ ನಮಸ್ಕಾರ, ಫೋನ್ ಮಾಡಿದ್ರಲ್ರಿ?
ಹಾಂ ಹಾಂ ಹಾಂ, ಬರ್ರಿ.
ಇವ್ರೇ
ಹಾಂ ಸರ್. ಸರ್ ಬೆ ಇವತ್ತು ಸಂಜೆಗೆ ಟಿಕೆಟ್ ಬುಕ್ ಮಾಡ್ಕೊರಿ, ಬೆಂಗ್ಳೂರು ಹೋಗಮ್ಮ.
ಹೋಗಮ್ಮ.
ಹೌದು ಸರ್, ಎಲ್ಲ ರೆಡಿ ಐತ್ರಿ, ಕೇಳೀನಿ ರೀ. ನಾಳೆ ಬೆಳಗ್ಗೆ ಬಾ ಅಂತ
ನೋಡಿ ಮತ್ತೆ ಹೋಗಿ ಸಿಗ್ಬೇಕು ಅವರು.
ಏ ಹೇಳೈತ್ರಿ ಸರ, ಮಾತಾಡ್ಯಾರ್ರಿ.
ಹಾಂ, ಮತ್ತೆ ಸುಮ್ಮನೆ ಹೋಗಿ ಪ್ಯಾ ಪ್ಯಾ ಬರೋದು ಬೇಡ.
ಇಲ್ರಿ.
ಏ ಸಿಗ್ತಾರ ಹಂಗೆ ಹಂಗೆ
ಎಲ್ಲ ಮಾತಾಡಿ ಸರ್, ಮಾತಾಡಿ ಇಟ್ಟೀನಿ ರೀ.
ಹಾಂ ಆಯ್ತು. ಹ್ಞೂ ಹಾಂ
ಬಾ ಅಂತ ಹೇಳ್ಯಾರ. ಕತೆ ಹೇಳ ಕೇಳ್ತೀನಿ ಅಂದಾರ, ಪರಿಚಯದವ್ರು ಅದಾರ, ಹೋಗೋಣ ಕತೆ ಹೇಳಿ ಬಂದ್ಬಿಡೋಣ ಸರ್.
ಹ್ಞೂ
ಸೀದಾ ಮನೆಗೆ ಕರ್ದಾರ, ಅಲ್ಲೇ ಮನೆಗೆ ಹೋಗ್ಬಿಡು.
ಮನೆಗೆ ಹೋಗ್ಮಳೆ
ಹಾಂ ಸರ್,
ಮನೆಗೆ ಹೋಗಿ
ನೋಡಿ.
ಅದು ನೀವೇ ನೀವೇ ಸರ್ ಸ್ವಲ್ಪ.
ಇಲ್ಲ, ನಾ ಅಂದಿಲ್ಲ, ನಾ ಹಂಗೆ ಬತ್ತಪ್ಪ, ನಾನು ಹೊಲ ಮಾಡಕಟ್ಟಿದ್ದೀನ. ಹೊಟ್ಟೆ ಬಿಟ್ಬಿಡ್ರಿ ನಾವು.
ಆಯ್ತು ಸರ್.
ಹೊಟ್ಟೆ ಪಿಕ್ಚರ್ ಫಸ್ಟ್ ಕ್ಲಾಸ್ ಆಗ್ಬೇಕು ನಮಗೆ.
ಏ ಮಾಡಮ್ ಸರ,
ಹಾಂ, ಗೋಮಾತೆ ಅದಾಳ ಇಲ್ಲಿ, ನಮಗೆಲ್ಲ ಕಾಪಾಡ್ತಾಳೆ ಈಕಿ.
ಹೋಗ್ರಿ ಹಂಗಂದ್ರು.
ಹೋಗೋಣ ಸರ್, ಟಿಕೆಟ್ ಬುಕ್ ಮಾಡಿಬಿಡ್ರಿ ಸರ.
ಟಿಕೆಟ್ ಹಾಂ ನೀವು ಬುಕ್ ಮಾಡಿ, ನಾ ಫೋನ್ಪೇ ಮಾಡ್ತೀನಿ ನಿನಗೆ.
ಹ್ಞೂ ಸರಿ ಸರ್, thank you sir.
ಹಾಂ,
ಮಾಡಿ
ಸರಿ, ನಮಸ್ಕಾರ ಮಾಡತ್ತಿ.
ದೊಡ್ಡ ಹೀರೋ ಕತೆ ಹೇಳಕ್ ಹೊಂಟೀನಿ ನಾನು. ನಾವು
ಅವ್ರಿಗೆ ನಮಸ್ಕಾರ ಮಾಡಿದ್ರೆ ಆಕಿತ್ತಲ್ಲ.
ಸಕ್ಸಸ್ ಆಗ್ಬೇಕಲ್ರಿ, ಅದಕ್ಕೆ ದೇವ್ರದೇ ಬಡ್ಕೊಳಕತ್ತೀನಿ ನಾನು. ಪ್ರೊಡ್ಯೂಸರ್ ಒಳ್ಳೇದಾದ ಬಡ್ಕೊಳಕತ್ತೀನಿ ನಾನು.
ಅಲ್ಲೇ ದೇವ್ರು
ಕೇಳ ನೋಡಿ ಮರಿ, ನಾ ಕೇಳಬೇಕಿಲ್ಲ.
ಸಕ್ಸಸ್ ಆಗುತ್ತೆ ಬಾ ಅಣ್ಣ, ನೀ ಕೈ ಹಿಡ್ದೆ ಅಂದ್ರೆ ಸಕ್ಸಸ್ ಆಗುತ್ತೆ.
ಇಲ್ಲ ಮತ್ತೆ
ಅವ್ರ ಮನೆ
ಏ ಮನೆ ನೋಡೀನಿ ರೀ, ನಾಲ್ಕೈದು ಸಲ ಬಂದೋಗೀನಿ ರೀ. ನಾಲ್ಕು ನಾಯಿ ಅದಾರ ಅವರು.
ಹೋದ್ರೆ
ಅಯ್ಯಪ್ಪ, ಭಾಳ ಡೇಂಜರ್ ಅದ ನಾಯಿಗಳು. ಇಲ್ಲೇ ಐತಿ ನೋಡಮ್ಮ. ನೋಡಿದ್ರೆ ರೇಟ್ ಐತಿ ನೋಡ್ರಿ ನಾಯಿ. ಮಲ ಮಲ ಆಗ್ಯದ.
ಮಲ ಮಲ ಆಗೈತೆ ಅಣ್ಣ, ಮಲ ಇಟ ಐತಿ.
ಸರ್, ನೀವು ಹಂಗೆ ಮಾಡಬಾರ್ದು ರೀ, ಸ್ವಲ್ಪ ಡಿಗ್ನಿಟಿ ಮೇಂಟೈನ್ ಮಾಡ್ಬೇಕು ನೀವು.
ಇಲ್ರಿ ಸರ್, ಎಲ್ಲರೊಳಗೆ ಒಬ್ಬ ಇರ್ತಾನೆ ಸರ್.
ನಾವ್ರ ದೊಡ್ಡ ಹೀರೋ ಕತೆ ಹೇಳಕ್ ಹೊಂಟೇವಿ, ನೀವು ರೊಕ್ಕ ಹಾಕ್ತಾನಿಲ್ಲ ಆತು
ಆಗ್ತಾನ್ರಿ. ಎಟ್ಲೆ ಸರ್, ಎಂಟು ಎಕರೆ ಹೊಲ ಐತ್ರಿ ರೊಟ್ಟ ನಾನು ಸರ್ಕಲ್ನಾಗ ಸರ್ಕಲ್ನಾಗ ಎಂಟು ಹೊಲ ಐತ್ರಿ.
ಸರ್ಕಲ್ನ್ಯಾಗ, ಊರ್ ಸರ್ಕಲ್ನ್ಯಾಗ.
ಹ್ಞೂ ರೀ, ಸುತ್ತ ಸರ್ಕಲ್ ಮಾಡ್ಕೊಂಡಾರ್ರಿ. ಅದು ಕಾಂಪ್ಲೆಕ್ಸ್ ಕಟ್ಸ್ಬಿಡು ಅಂತ ಹೇಳೀನಿ ನಾ. ನಾಲ್ಕು ಎಕರೆ ಬಿಟ್ಟು ನಾಲ್ಕು ಎಕರೆ ಮಾರಿ
ನನ್ನ ಊರಾಗ ಹೆಂಗ್ ಹೊಲ ಕೊಟ್ರಿ ಅವಂಗ ಹೊಲ ಏನು
ನೋಡ್ರಿ ಅಣ್ಣಂದ ಗಾಡಿ.
ಏನೋ ಭಾಳ ದೊಡ್ಡ ದೊಡ್ಡ ಅದಾವು.
ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಲೆಕ್ಕಪ್ಪ
ಹಾ, ಟ್ರಕ್ ಇದ್ದಂಗ ಐತಿ.
ಸರ್ಗೆ ಒಪ್ಪಿದ್ರಪ್ಪ ಅಂತ ಚಲೋ ಆತಾವ ಸರ್. ಸರ ಬಂದಿರತ್ತೀರಿ ನೀವು ನೋಡಂಟ್ರಿ, ನಾ ಮುಂದೆ ನಿಂತೀನಿ ಅನ್ಸ್ಬೇಕ
ಏ ನಾ ಎಂತ ಅದಾವ್ರಿ?
ನಾ ಯಾವಾಗ ಸರ್ ಭೇಟಿ ಆಗ್ಬೇಕಿತ್ರ?
ಸರ್.
ಸರ್ ಇಲ್ಲ ಸರ್, ಅಣ್ಣ ಭೀಮಾ ರಿಲೀಸ್ ಅಲ್ಲ ಆಗಸ್ಟ್ ಒಂಬತ್ತಕ್ಕೆ.
ಹಾಂ ರೀ, ಹಾಂ ರೀ.
ಇಲ್ಲ ಇಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ, ಏನು ಮಾಡಲ್ಲ. ನಾವು ಯಾರನ್ನೋ ಒಬ್ರು ಇದ್ರೆ ಏನು ಮಾಡಲ್ಲ.
ನಿಮ್ಗೆ ಕತ್ತಿ ಸರ್, ಒಂದು ಕತ್ತಿ ಹೇಳ್ಬೇಕಂತ ಹೇಳಿದೆ.
ಇವರು ಡೈರೆಕ್ಟರ್ ಅದಾರ್ರಿ,
ಹಾಂ ಸರ್,
ಕತ್ತಿ ಮಾಡಿದೇವ್ರೆ, ಪ್ರೊಡ್ಯೂಸರ್ ಇದ್ರು ಬರ ಹೇಳಿದ್ರು ಸರ್, ಮಾತಾಡಕ್ಕೆ ಬರ ಅಂತ ಹೇಳ್ಯಾರ.
ಅದಕ್ಕೆ ಸರ್ ಒಂದು ಸ್ವಲ್ಪ
ಫೋನ್ ಮಾಡಿದ್ದೀರಾ ಸರ್ ಅಣ್ಣ?
ಹಾಂ, ಫೋನ್ ಮಾಡಿದ್ದೆ
ಮಾತಾಡ್ಯಾವ್ರಿ.
ಸರಿ, ಓಕೆ ಸರ್, ಒಂದು ನಿಮಿಷ, ನಾಯಿ ಒಳಗೆ ಬಿಟ್ಬಿಡ್ಲಾ?
ಬಾ ಅಂತ ಹೇಳಿ ನಿಮ್ಗೂ ಹೇಳ್ಬೇಕಂದ್ರೆ. ಹಾಂ
ಹಾಂ ಸರ್, ಒಂದು ನಾಯಿ ಒಳಗೆ ಬಿಟ್ಕೊಂಡು ನಮ್ಮ
ಕಟ್ರಿ ಸರ, ತಮಾಷೆ ಕಟ್ರಿ ಕೊಟ್ರ.
ಹಾಂ, ನೋಡು ಚೆನ್ನಾಗಿ ನೋಡು. ಇಲ್ಲ, ಬಿಡಲಿದ್ರೆ ಏನು ಮಾಡಲ್ಲ. ಬಿಡ್ಲವು ಬೊಗಳು ಬಿಡ್ತಾವ ನಿಮ್ಗ.
ಬ್ಯಾಡ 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 ಬ್ಯಾಡ, ಸುಮ್ಮ ಕಾಮಿಡಿ ಮಾಡಿದಾರ.
ಅಲ್ಲ ನೋಡ್ರಿ ನೋಡ್ರಿ, ಅಲ್ಲ ಒಂದ್ಸರಿ ನೋಡ್ರಿ. ಅಲ್ಲ ಬಿಡಂದ್ರೆ ಬಿಡ್ತೀವಿ, ನಮಗೇನಿದೆ.
ಬರ್ರಿ
ನೋಡಿ ಸರ್, ನೋಡಿ ಸರ್.
ಬರ್ರಿ. ಯಪ್ಪು, ಇಟ್ಟು ದೊಡ್ಡ ಹೀರೋ ಸರ್ ಕತೆ ಹೇಳಕ್ ಬಂದೇವು ನಾವು.
ಹ್ಞೂ
ನೋಡಿ ಸರ್ ಒಪ್ಕೋತಾರೇನಿಲ್ಲ ತಿನ್ನ.
ಒಪ್ಕೋತಾರ ಸರ್, ಕತಿ ಮಸ್ತ್ ಅದ ರೀ ಕತಿ ಎಲ್ಲ.
ನೋಡ್ರಿ ಮತ್ತ ನಿಮ್ ನಗರ ರೊಕ್ಕ ಅಪ್ಪ.
ಒಳ್ಳೆ ಒಳ್ಳೆ ರೊಕ್ಕದ ಮಾತಾಡ್ಬತ್ತೇಳ್ರಿ,
ಕತೆ ಕೇಳಂತೇಳಿ ಓ ಮರೆ.
ನಮ್ಮ ಅಣ್ಣ ಬರ್ದಿ.
ನೌಕಿ ಬಿಡ್ರಿ ಕಿರ್ಕಿರಿ
ಏ ಕುಂದ್ರಿ ಸರ.
ಕುಂದ್ರಿ ಕುಂದ್ರಿ.
ಎಲ್ಲ. ನಾವು ಲಿಂಕ್ ಮ್ಯಾಗ ಒಪ್ಸಿರ್ತೇವೆ ನಾವು ದೊಡ್ಡ ದೊಡ್ಡ.
ಇಲ್ಲ, ಸಣ್ಣ ಹುಡುಗ ಅದ ನಾವ, ಗೊತ್ತಾಗಲ್ಲ ಅವಂಗ.
ಏ ನಮ್ಮ ಅಣ್ಣ ಬರ್ದಿದ್ ಕೊಚ್ಚಿ ಬಾರಿ ಐತ್ರಿ.
ಸರ ನಿಮ್ಮ ರೊಕ್ಕಕ್ಕೆ ಮೋಸ ಆಗಲ್ಲ, ತಲೆ ಬಿಟ್ಟವ್ರಿ
ಬರೀ ರೊಕ್ಕದ ಮಾತಾಡ್ತಾನ, ಒಳ್ಳೆ ಮೇಲೆ ದೊಡ್ಡ ದೊಡ್ಡ ಲಿಂಕ್ ಇರ್ತಾನ, ಲಿಂಕ್ ಮ್ಯಾಗೆಲ್ಲ ಇದು ಮಾಡಿರ್ತಾನ.
ಅಲ್ಲ ಅಲ್ಲಿ
ಚಿಕ್ಕವ ನಾವು, ಗೊತ್ತಾಗಲ್ಲ ಅವಂಗ.
ಎಷ್ಟು ಈ ಲಿಂಕ್ ಹಿಡಿದು ಎಷ್ಟು ಕಷ್ಟ ಗೊತ್ತಾ ನಿಮ್ಗೆ?
ಏ ಇಲ್ಲ, ಕಷ್ಟ ನಮ್ಗೆ ಗೊತ್ತಾಗಲ್ಲ.
ಇಲ್ಲ ನೀವು
ಹೀರೋ ಸರ್ ನೋಡ್ರಿ ರೊಕ್ಕ ಹಾಕ್ರಿ, ನಮ್ಮನ್ನ ಬಿಡ್ರಿ ಹೋಗ್ಲಕ್ಕ.
ಏ ನಾ ಅದು ರೆಡಿ ಇಲ್ಲ, ಅದಕ್ಕೆ ಬಂದೀನಿ ನಾ.
ಮತ್ತೆ ಆಯ್ತು, ಮತ್ತೆ ನಿಮ್ಮ ರೊಕ್ಕಕ್ಕೆ ಮೋಸ ಆಗಲ್ಲ ಅಂತ ಹೇಳವಲ್ಲ.
ಮತ್ತೆ ಕತಿ ಹೇಳಿ ಒಂದು ಸತ ಕತಿ ಕೇಳ್ತೇವೆ ನಾವು.
ಕತ್ತಿನ ಒಮ್ಮೆ ಬಿಡಂಗಿಲ್ಲ.
ಹಾಂ,
ಯಾರ ಮುಂದೆ ಹೇಳ್ತೀನಿ ಕತ್ತಿನಿ
ಭಾಳ ಒದರಬೇಡ ಸರ್, ಬಂದು ಬೈಗಿದಾರ ಮತ್ತೆ
ನಾ ಹೇಳಿ ಒಮ್ಮೆ ಕತಿ.
ಅಲ್ಲಿ ಸರ್ ಬಂದು ಹೇಳ್ತೀನಿ ಕತ್ತಿ, ಸರ್ ಓಕೆ ಮಾಡ್ತಾರೆ, ಸುಮ್ಮನೆ ಹೇಳ್ತೀನಿ.
ಸರ್ ಬರ್ತಾರೇನು ಕೇಳ್ರಿ,
ಅಣ್ಣ ಸರ್ ಬರ್ತಾರಣ್ಣ?
ಅಣ್ಣ ಬರ್ತಾರೆ, ಒಂದ್ ಎರಡು ನಿಮಿಷ ಆಚೆ ಹೋಗಿದ್ದಾರೆ, ಆನ್ the way ಇದಾರೆ, ಬರ್ತಾ ಇದ್ದಾರೆ.
ಹಾಂ ಸರ್ ಬರ್ತಾವ, ಓಕೆ ಅಣ್ಣ, ಬರತ್ತಾರಂತ್ರಿ.
ಬರ್ತಾರತ್ತ ಬರ್ಲಾರ. ಮಸ್ತ್ ಕತೆ ಹೇಳಿ ಸರ್ ವಾಪಸ್ಸಿ ಪಿಕ್ಚರ್ ಮನಗಂಡು ಮಾಡಿಬಿಡೋಣ.
ಸ್ಟಾರ್ಟ್ ಅವ್ರ ಕೈಯಾಗ ಪೂಜೆ ಮಾಡಿಸ್ಬಿಡಮ್ರಿ.
ಅಣ್ಣ ಅಣ್ಣ ಬಂದ್ರು, ಅಣ್ಣ ಬಂದ್ರು, ಅಣ್ಣ ಬಂದ್ರು.
ಅಣ್ಣ ಅಣ್ಣ ಬಂದ ಬಂದ ಬರ್ಲಿ ಬರ್ಲಿ ಬರ್ಲಿ.
ನೋಡ್ತಿದ್ರು.
ಅಲ್ಲಲ್ಲ, ಡ್ರೆಸ್ ಹಂಗೆ ಅದಾವಲ್ಲ, ನಾನು ಸಾಂಗ್ ಡ್ರೆಸ್ ಅನ್ಕೊಂಡೆ.
ಅಣ್ಣ ಸರ್ ಅಲ್ಲಿ ಇವ್ರು.
ಅಣ್ಣ ಸರ್ ಯಾವ ಬರ್ತಾರಣ್ಣ?
I is coming.
Ice ice ಕಮ್ಮಿ ಬರ್ತಾರೆ ಸರ್, ಬರತ್ತಾರಂತಾರೆ. ಬರ್ಲಿ ಬರ್ಲಿ.
ಇವ್ರು ಯಾಕೆ ಒಂದು ಕೂತರು?
ರಾಜ ಬರೋಕ್ಕಿಂತ ಮುಂಚೆ ಮೊದಲು ಕುದುರೆ ಬರ್ತಾವಲ್ಲ. ಹ್ಞೂ ಅಣ್ಣ, ನಿಮಗತ್ತೆ ಸ್ಮಾರ್ಟ್ ಆಗ್ಬೇಕಾದ್ರೆ ಏನು ಡಯಟ್ ಪ್ಲ್ಯಾನ್ ಏನೈತೆ ಅದೇ ತಿನ್ಬೇಕು ಇದೇ ತಿನ್ಬೇಕು ಏನಿಲ್ಲ ಸರ್. ಬಂದ್ರ ರಘುವಣ್ಣ ಸರ್ ಬಂದಿಲ್ಲ?
ಹೇಳಿ.
ಬರ್ತಿದ್ದಾರೆ ಇಲ್ಲೇ.
ಅದೇ ಬಂದಿದ್ದಾಣ ಸರ್, ವೇಟ್ ಮಾಡ್ತಿದ್ದಣ್ಣ.
ಹಾಂ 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 ಹಾಂ
ಈ ಸರ್ ಬಂದ್ರಣ್ಣ ಹಂಗೆ ಕೇಳತ್ತಿದ್ದ ಡಯಟ್ ಪ್ಲ್ಯಾನ್ ಹೆಂಗೆ ಸ್ಮಾರ್ಟ್ ಆಗೋದು ಅಂತೇಳಿ.
ಹಾಂ ಹಾಂ
ಬ ಸರ್ ಬರತ್ತಾರಲ್ರಿ?
I is coming.
ಈ ಇಂಗ್ಲೀಷ್ನಾಗ ಮಾತಾಡ್ತಾನೆ. ಐಸ್ ಕಮ್ಮಿ ಸರ್ ಬಂದ ಬರತ್ತ.
ಬರ್ತಾರೆ.
ಬರೀ ಟ್ರೇಲರೇ ಬರಕತ್ತದಲ್ಲ ಪಿಕ್ಚರ್.
ಸರ್ ಅಭಿ ಬಾಕಿ ಕಾಯ್ಬೇಕಲ್ಲ ಮತ್ತೆ.
ಆಗಸ್ಟ್ ಒಂಬತ್ತಕ್ಕೆ ಬರ್ತಾ ಪಿಕ್ಚರ್. ಸರ್ ಪ್ಯಾಂಟ ಶರ್ಟ್ ಎಲ್ಲಿ ತರ್ಸಿರಿ ನೀವು? ನೀವು ಸ್ಟಿಚ್ ಮಾಡಿಸಿರೇನ್ರಿ?
I is coming.
ಮತ್ತು
ಏನು ಏನು ಕೇಳಿದ್ರೆ ಅದೇ ಹೇಳ್ತಾರಲ್ವ.
ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್. ಸರ್ ಅದೇ ಕತೆ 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 ಸರ್, ಒಂದು ಕತೆ ಕತೆ ಮಾಡ್ಕೊಂಡೆ ಸರ್ ಒಂದು.
ಯಾರು ನೀವು?
ಅದೇ ನೀವು
ಯಾರೋ ಕತೆ ಮಾಡ್ಕೊಂಬಂದು ನಿಮ್ಗೆ ಕತೆ ಹೇಳಕ್ಕಂತ ಬಂದಿದ್ರಣ್ಣ, ಅದಕ್ಕೆ ನಿಮ್ಗೆ ಮೀಟ್ ಮಾಡ್ಸೋಣ.
ಯಾರ ಯಾರು ಮನ್ಯ
ಸ ಶಿವಪುತ್ರ ಅಂತ ಸರ್, ಅದು ಉತ್ತರ ಕರ್ನಾಟಕ ಸರ್. ನಿಮ್ಗೆ ಕತೆ ಮಾಡ್ಕೊಂಡು ಸರ್ ಕತೆ
ಭಾಳ ಫೇಮಸ್.
ಯಾರ ಇವರು?
ನಿಮ್ಗೆ ಯಾರು ಬಿಟ್ಟಿದ್ರು ಒಳಗಡೆ?
ಗೌತಮಣ ಬಿಟ್ಟಾರ ಒಳಗೆ.
ಎಲ್ಲರೂ ಹಿಂಗೆ ಬಿಟ್ಕೊಂಡು ಕುತ್ಕೊಂಡ್ರೆ ಹಿಂಗೆ? ಗೌತಮ್.
ಇಲ್ಲ ಸರ್, ಇಲ್ಲ ಸರ್, ಒಂದು ಕತೆ ಮಾಡಿ ಕತೆ ಕೇಳಿ ಸರ್, ಪಿದಾ ಬಿಡ್ತೀರಿ ಸರ್.
ಏಯ್ ಓಮ್ಮ, ಯಾವ ಕತೆ?
ಸರ್ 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 ಭಾಳ ದೂರಿಂದ ಬಂದೆ ಸರ್, ಒಂದು ಕತೆ ರೀ.
ಉತ್ತರ ಕರ್ನಾಟಕದಿಂದ ಸರ್.
ಉತ್ತರ ಕರ್ನಾಟಕದವ್ರು ಭಾಳ ಫೇಮಸ್.
ಐನೂರ ಐವತ್ತು ಕಿಲೋಮೀಟರ್ ಮೇಲೆ ಸರ್.
ಒಳ್ಳೆ ಕತೆ ಇದೆ ಅಂತ ಒಂದ್ಸರಿ ಕೇಳ್ಬೇಕು.
ಒಂದು ಕತೆ ಕೇಳ್ರಿ ಸರ್, ಒಂದು ಕತೆ ಕೇಳ್ರಿ ಮೊದಲು.
ಅಲ್ಲಮ್ಮ, ನಾವು ಪ್ರೆಸ್ ಮೀಟ್ಗೆ ಹೋಗ್ಬೇಕಮ್ಮ ಅಲ್ಲಿ.
ಇಲ್ಲ ಸರ್, ಕತೆ ಕೇಳ್ರಿ ಸರ್, ಒಂದು ಒಂದು ಲೈನ್ ಹೇಳ್ತೀನಿ ಸರ್, ಪಿದಾ ಬಿಡ್ತೀರಿ ಸರ್ ನೀವೇ.
ಸರ್ ಒಂದು ಹತ್ತು ನಿಮಿಷ ಮುಗಿಸ್ಬಿಡ್ತೀವಿ
ಹಾಂ ಸರ್, ಹಾಂ sir.
ಜಲ್ದಿ ಹೇಳ್ಬೇಕು, ಟೈಮ್ ಇಲ್ಲ.
Sir opening shot sir, ಒಂದು ಊರು ಸರ್. ಸೂರ್ಯ ಹೊರಗೆ ಬರ್ತಾನೆ ಸರ್, ಮಲಗಿದ ಸೂರ್ಯ ಎದ್ದು ಅಂದರೆ ಸೂರ್ಯ ಪೂರ್ವದಲ್ಲಿ ಉದಯ ಆಗ್ತಾನೆ ಸರ್. ಆಮೇಲೆ ಒಂದು ಹುಡುಗ ಸರ್, ಅವನೇನೋ ಇನ್ಸಿಡೆಂಟಾಗಿ ಆರಾಮಾಗಿ ಆರಾಮಾಗಿ ಇರ್ತಾನೆ ಸರ್ ಊರಲ್ಲಿ. ಅವನೇನೋ ಇನ್ಸಿಡೆಂಟಾಗಿ ಅರವತ್ತು ತಿರ್ಕೋತಾರೆ ಸರ್. ಅರವತ್ತು ತಿರ್ಕೊಳ್ಳೋಣ ಅವ್ನು ಗೋರಿ ಕಟ್ಟೋಕೆ ದುಡ್ಡು ಇರಲ್ಲ ಸರ್.
ಹ್ಞೂ
ಕಷ್ಟ ಕಟ್ ಕಷ್ಟಪಟ್ಟು ಗೋರಿ ಕಟ್ಬೋದು ಪ್ಲ್ಯಾನ್ ಮಾಡ್ತಾನೆ ಸರ್. ಪ್ಲ್ಯಾನ್ ಮಾಡಿ ಬೆಂಗಳೂರು ಬರ್ತಾನೆ ಸರ್. ಬೆಂಗಳೂರು ಬರ್ಬೇಕಾದ್ರೆ ಅವ್ನ ಎರಡು ಎರಡು ನಿಂಬೆಹಣ್ಣು ಇದೆ, ಎರಡು ಎರಡು ಟೊಮೆಟೊ ಹಣ್ಣು ಇರ್ತದೆ ಸರ್. ಟೊಮೆಟೊ ಇಟ್ಕೊಂಡು ಬರ್ತಾನೆ ಸರ್. ಇಲ್ಲಿ ಬಂದು ಕಷ್ಟಪಟ್ಟು ಆ ಕಡೆ ಈ ಕಡೆ ಇಲ್ಲೊಂದು ಲವ್ ಆಗ ಸರ್, ಲವ್ ಆಗಿ ಕೊನೆಯದಾಗ ಗೋರಿ ಕಟ್ತಾನೆ ಸರ್. ಅದು ಕತಿ ಸರ್.
ನಿನ್ನೆ ರಾತ್ರಿ ದುನಿಯಾ ನೋಡಿರ್ಬೇಕಣ್ಣ ಇದು.
ದುನಿಯಾ ಕತೆ ಹೇಳ್ತಾ ಇದ್ದಿಲ್ಲಪ್ಪ ನೀನು.
ಮಾಡ್ಯಾರ ಅಲ್ರಿ.
ಏಯ್, ನೀನು ಟೈಮ್ ವೇಸ್ಟ್ ಮಾಡೋಕ್ಕೆ ದುನಿಯಾ ಕತೆ ಹೇಳ್ಸಕ್ಕೆ ಕೂತ್ಕೊಂಡಿದ್ದೀನಿ.
ಏ
ಸರ್ ಇನ್ನೊಂದು ಐತಲ್ಲ
ಸರ್
ಏನ ಕರೆದ್ರೆ ನೀನ್ ದುನಿಯಾ ಕತೆ ಹೇಳ್ಕೊಂಡು.
ಸರ್,
ಐದು ನಿಮಿಷ ಸರ್.
ಏಯ್, ದುನಿಯಾ ಕತೆನೇ ಇದು?
ಇಲ್ಲ ಸರ್, ನಮ್ಮ ಅಣ್ಣ
ಇನ್ನೊಂದು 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 ಐತಲ್ಲ ಅದು,
ನಮ್ಮ ಕತ್ ನಮ್ಮ ನಮ್ಮ ನಾ ನಾ ಮಾಡಿದ್ದೆ ರೀ ಕತಿ ಮಾಡಿ.
ಭಾರಿ
ರಘು, ನಂಗೆ ಟೈಮ್ ಆಗತ್ತೆ ರಘು, ದುನಿಯಾ ಕತೆ ಹೇಳ್ಸಕ್ಕೆ
ಇನ್ನೊಂದು ಐತಲ್ಲ ಅದು ಹೇಳ್ರಿ. ಇನ್ನೊಂದು
ಏ ಏನ ಶಿವು ನೀನು?
ಕರ್ಕೊಂಬಂದು ಕೂರಿಸಿದ್ಯಾ?
ಅಣ್ಣ ಹೇಳಣ್ಣ ಅದು.
ಇಲ್ಲ ಬೇಡ ಬಿಡಿ, ನಾಳೆ ಕೇಳಿ.
ಇಲ್ಲ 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 ಇಲ್ಲ, ಇನ್ನೊಂದು ಕತೆ ಇನ್ನೊಂದು ಕತೆ ಸರ್ ಇನ್ನೊಂದು ಕತೆ ಸರ್ ಇನ್ನು ಇನ್ನೊಂದು ಇನ್ನೊಂದು ಕತೆ ಸರ್.
ಹಾಂ ಹೇಳು, ಜಲ್ದಿ ಹೇಳು.
ಸರ್, ತಂದೆ ತಾಯಿ ಕಷ್ಟಪಟ್ಟು ಇದು ಉತ್ತರ ಕನ್ನಡ ಸರ್ ಇಬ್ರು ತಂದೆ ತಾಯಿ ಕಷ್ಟಪಟ್ಟು ಬೆಂಗಳೂರಿಗೆ ಬಂದಿರ್ತಾರೆ ಸರ್.
ಹಾಂ,
ಬೆಂಗಳೂರಿಗೆ ಬಂದು ಇಲ್ಲಿ ಆರಾಮಾಗಿ ಕೆಲಸ ಮಾಡ್ತಾರೆ ಸರ್. ಅದು ತುಂಬ ನಿಯತ್ತಾಗಿರ್ತಾರೆ ಸರ್ ಅವರು. ಏನೋ ಕ ಅಂದ್ರೆ ದೋ ನಂಬರ್ ಏನೋ ಮಾಡ್ತಿರಲ್ಲ ರೀ, ನಿಯತ್ತಾಗಿರ್ತಾರೆ ಸರ್. ನಿಯತ್ ಅಂದ್ರೆ
ದೋ ನಂಬರ.
ಇಲ್ಲಿಗಲ್
ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಏನು ಮಾಡ್ತಿರಲ್ಲ ರೀ, ನಿಯತ್ತಾಗಿ ದುಡ್ಡು ತಿಂತಿರ್ತಾರೆ ಸರ್.
ಹಾಂ,
ಒಂದೇನೋ ಕಷ್ಟ ಬಂದು ಅವರು ನೇಣು ಹಾಕೊಂಡ್ಬಿಡ್ತಾರೆ ಸರ್.
ಗೈ ಸಲ್ಗಾ ಕತೆ ಹೇಳ್ತಾ ಇದ್ದೆ ಎದಳ ಮೇಲೆ.
ಏಯ್ ಸಲಗ ಕತೆ ಹೇಳ್ತಾವನೆ. ಏಯ್ ಏಯ್ ನಡ್ರಮ್ಮ, ಟೈಮ್ ವೇಸ್ಟ್ ಮಾಡ್ಬೇಡಿ.
ಇಲ್ರಿ ಸರ್, ಅದು ಇಲ್ರಿ ಸರ್, ಇಲ್ಲಿ ಸರ್ ಸರ್ ಇಲ್ಲ ಸರ್, ಇನ್ನು
ಸಲಗ ಕತೆ ಹೇಳಕ್ಕೆ ಇಲ್ಲಿವರೆಗೂ ಬಂದಿದ್ದೀರಾ. ಏ ರಘು, ನಿಂಗಂತೂ ಬುದ್ಧಿ ಇಲ್ವಾ ನಿನಗೆ?
ಪ್ರೊಡ್ಯೂಸರ್ ಸರ್ ಇರೋ ರೊಕ್ಕ ಹಾಕೊಡ್ರಿ
ಯಾವ ಪ್ರೊಡ್ಯೂಸರು?
ಒಂದು ಕೆಲಸ ಮಾಡಿ, ನೆಕ್ಸ್ಟ್ ಬರ್ರಿ. ಬನ್ನಿ ಅಣ್ಣ, ಟೈಮ್ ಆಯ್ತು.
ಇಲ್ಲ ಸರ್, ಇನ್ನೊಂದು ಸರ್, ಏನು ಸರ್ ಸರ್ ಸರ್
ಏಯ್ ಸಲಗ ಕತೆ ಹೇಳಕ್ ಬಂದಿದ್ಯಲ್ರಿ.
ಸರ್ ಸರ್ ಇನ್ನೊಂದು ಸರ್, ಇನ್ನೊಂದು ಸರ್, ನಮ್ಮ ಅಣ್ಣ ಹೇಳ್ತಾನೆ ಸರ್.
ಇನ್ನೊಂದೇ ಇನ್ನೊಂದು ಸರ್ ಇನ್ನೊಂದು ಸರ್ ಇನ್ನೊಂದು ಸರ್ ಇನ್ನೊಂದು ಲಾಸ್ಟ್.
ಇನ್ನೊಂದು sir, last sir, last chance sir.
ಅಲ್ಲೋ ಒಳ್ಳೆ ಕತೆ ಅಂದ್ರೆ ರೊಕ್ಕ ಹೆಂಗೆ ಹಾಕ್ಬೇಕು ನಾವು?
ಯಾರ ಮಾಡಿಬಿಟ್ಟು
ಹಾಂ, ಒಳ್ಳೆ ಕತೆ ಹೇಳ್ರಿ.
ಸರ್. ಒಂದೇ ನಿಮಿಷ ಸರ್, ಹೆಂಗಾರ ಮಾಡಿ ವಾಪಸ್ ತಗೊಂಡ್ ಎರಡು ನಿಮಿಷ.
ನಮ್ಮ ನಾ ಟ್ವಿಸ್ಟ್
ಅಲ್ಲ ನೋಡ್ರಿ, ಒಳ್ಳೆ
ಅಲ್ಲ ಸರ್, ಮಾಡಿ ಮೂವಿ
ಆಟ್
ಕತೆ ಕತೆ ಒಳ್ಳೆ ಒಳ್ಳೇದು ಬೇಕಲ್ಲ.
ಕತ್ತಿನ ಕತ್ತಿಗೆ ಸರ್ ಹೇಳತ್ತಿರಲ್ಲ ವಾಪಸ್.
ಆನ್ಲೈನ್ ಕತ್ ಅದು
ಸುಮ್ಮನೆ ರೀ ಸ್ವಲ್ಪ ನೀವು.
ಏ ಮರೇ, ಸಲಗ ಕತೆ ಕಣೋ ಇದು.
ಆನ್ಲೈನ್ ಕತ್
ಹಾಂ, ಮತ್ತೆ
ಇಲ್ಲ ಸರ್, ನಮ್ಮ ಅಣ್ಣ ಹೇಳ್ತಾನೆ ನೋಡ್ರಿ ಸರ್, ಈಗ ಹೊಸ್ದಾಗಿ ಒಂದು ಅಣ್ಣ ಹೇಳಣ್ಣ ಅದು ಅದು ಹೇಳು.
ಇದು ಎಲ್ಲ ಮಾಡಿ ನಾ ನಾ ಪ್ಲ್ಯಾನ್ ಮಾಡಿದ್ದೆ ರೀ, ಎಲ್ಲ ಮಾಡಿಬಿಟ್ಟಾರ ನೋಡ್ರಿ.
ಅಲ್ಲ, ಅವ್ರು ಮಾಡಿದ್ದೆ ಪ್ಲಾನ್ ಮಾಡ್ರಿ ನೋಡಿ ಮತ್ತೆ.
ಅಲ್ರಿ, ಇದೊಂದು ಕೇಳಿಸಿದ್ದು ಹೊಸದೈತ್ರಿ ಇದು.
ಹಾಂ
ಅವ ಟೈಗರ್ ಪ್ರಭಾಕರ್ ಪ್ಯಾನ್ ಇರ್ತಾನೆ ಸರ್.
ಹಾಂ
ಟೈಗರ್ ಪ್ರಭಾಕರ್ ಬಾಡಿ ಗಿಡಿ ಬಿಲ್ಡ್ ಮಾಡಿರ್ತಾನೆ ಸರ್, ಓಡ ಹಳ್ಳ್ಯಾಗಿರ್ತಾನೆ ಸರ್.
ಹ್ಞೂ
ಅವ್ರ ಫ್ರೆಂಡ್ ಕರ್ಕೊಂಬರ್ತಾನೆ ಟೈಗರ್ ಪ್ರಭಾಕರ್ ವಿಲನ್ ಆಗ್ಬೇಕಂತ ಸಿನಿಮಾದಾಗ ಸರ್.
ಹಾಂ ಹಾಂ.
ವಿಲನ್ ಆಗ್ಬೇಕಂತ ಬಂದಿರ ಸರ್. ಬೆಂಗಳೂರು ಬಂದು ವಿಲನ್ ಆಗ್ಬೇಕಂತ ಎಲ್ಲ ಫೋಟೋ ಗಿಟ್ಟ ಫೋಟೋ ಶೂಟ್ ಎಲ್ಲ ಮಸ್ತ್ ಮಾಡಿರ್ ಸರ್. ಫೋಟೋ ಶೂಟ್ ಎಲ್ಲ ಮಾಡಿಸಿ ವಿಲನ್ ಆಗ್ಬೇಕಂತ ಪ್ಲ್ಯಾನ್ ಮಾಡಿರ್ತಾನೆ ಸರ್. ಪ್ಲ್ಯಾನ್ ಮತ್ತು ಅಂಡರ್ವರ್ಲ್ಡ್ ಬಿದ್ದು ಬಿಡ್ತಾನೆ
ಏಯ್ ಜಂಗ್ಲಿ ಕತೆ ಹೇಳ್ತಾವ್ನ್ರಿ, ಜಂಗ್ಲಿ ಕತೆ ಹೇಳಕ್ ಬಂದ ಒಂದು ಒಂದು ಸಲಗ, ಒಂದು ಭೀಮ, ಒಂದು ಜೈ ತಡ ಮೇಲೆ.
ಸರ್. ಸರ್ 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 ಇದು ಲಾಸ್ಟ್ ಲಾಸ್ಟ್ ಇನ್ನೊಂದು ಇನ್ನೊಂದು ಸರ್ ಸರ್ ಇನ್ನೊಂದು ಇನ್ನೊಂದು ಕತೆ ಸರ್,
ಏಯ್ ನಡೀರಿ, ನನ್ನ ಕೆಲಸ ಇದೆ. ಏಯ್ ಹೋಗಯ್ಯೋ, ಯಾವನ
ಇನ್ನೊಂದು ಕೇಳಿ ಸರ್.
Last last sir,
sir sir last ಇನ್ನೊಂದು ಸರ್, ಲಾಸ್ಟ್.
ಇನ್ನೊಂದು ಕತೆ ಸರ್, ಲಾಸ್ಟ್ ಇನ್ನೊಂದು ಕತೆ ಐತ್ರಿ.
ನೀವು ಒರಿಜಿನಲ್ ಕತ್ತಿ ಹೇಳ್ರಿ.
ಅಣ್ಣ ಹೇಳಣ್ಣ, ಏನು
ಏನು ಎಲ್ಲ ಮಾಡಿಬಿಟ್ರಿ, ಏನು ಮಾಡಲ್ಲ, ಎಟ್ಟು ದುಡ್ಕದ ಕತೆ ಐತ್ ನೂರ ಎಂಟು ಪೀಸ್.
ಡೂಪ್ಲಿಕೇಟಿಗೆ ವಾಲ್ಯೂಬಲ್ ಓ ಮರೆ,
ಹೇಳ
ಅವಕ್ಕೆಲ್ಲ ಸ್ಪೆಷಲ್ ತಲೆಯಲ್ಲಿ ಇರ್ಬೇಕು ನಮಗೆ,
ಪ್ರೇಕ್ಷಕರು ಬರಂಗಿಲ್ಲ ನೋಡಕ, ಗೊತ್ತಾಗಂಗಿಲ್ಲ.
ಅವಕ್ಕೆಲ್ಲ ಸ್ಪೆಷಲ್ ತಲೆ ಇರ್ಬೇಕು
ರೀ. ಪ್ರೊಡ್ಯೂಸರೇ, ನಿಮ್ಗೇನು ಬುದ್ಧಿ ಇಲ್ವೇನ್ರಿ?
ಹಾಂ ಸರ್. ಇಲ್ಲ ಸರ್, ಒಳ್ಳೆ ಕಾನ್ಸೆಪ್ಟ್ ಅಂತ ಸರ್.
ಏನು ಒಳ್ಳೆ ಕಾನ್ಸೆಪ್ಟು
ಸರ್. ಲಾಸ್ಟ್ ಇನ್ನೊಂದು ಐತಿ ಸರ್, ಇದು ನಮ್ಮೂರಿನ ಕತೆ ರೀ.
ನೋಡು. ನಾನು ಪ್ರೆಸ್ ಮೀಟ್ಗೆ ಹೋಗ್ಬೇಕು, ಅರ್ಥ ಆಯ್ತಾ? ಪದೇ ಪದೇ ಇದೇ ಕೆಲಸ, ಹಳೆ ಕತೆ ಹೇಳ್ತಾರೆ, ಚೆನ್ನಾಗಿರಲ್ಲ, ಹೇಳ್ತಾ ಇದ್ದೀನಿ ನಾನು.
ಇಲ್ರಿ, ಇದು ಕೇಳಿ, ಇದೊಂದು ಇದೊಂದು ಕೇಳ್ರಿ ಸರ್,
ಸರ್, ಇದೊಂದು ಲಾಸ್ಟ್ ಸರ್.
ಲಾಸ್ಟ್ ಸರ್ ಕೇಳ್ಬಿಡಿ ಸರ್.
ಇದೊಂದು ಲಾಸ್ಟ್ ಸರ್.
ಹಾಂ ಹೇಳು.
ಇದು ಕತೆ ನೋಡ್ರಿ ಸರ್, ನಮ್ಮೂರ ಕಡೆ ಕತೆ ಸರ್ ಇದು.
ಹ್ಞೂ
ನಮ್ಮೂರ ಕಡೆ ಸ್ವಲ್ಪ ಅಂಡರ್ವರ್ಲ್ಡ್ ಅಂದ್ರೆ ಗ್ಯಾಂಗ್ಸ್ಟರ್ಗಳ ಕತೆ ಅದಾವ ಸರ್, ಆಗ್ಯಾರ ಸರ್. ಅದು ಒಬ್ಬ ಊರಾಗ ಆರಾಮ್ ಇರ್ತಾನೆ ಸರ್, ಮಳ ಚಂದಪ್ಪ ಅಂತ ಬರ್ದಾರ ಸರ್, ಅವ್ರದೇ ಸ್ಟೋರಿ ಸರ್. ಅದು ಭೀಮಾ ತೀರದ ಟೈಟ್ಲ್ ಇಡಮ್ ಸರ್.
ಏಯ್ please get out, get get out,
ಟೈಟ್ಲ್ ಇಟ್ಟು ಹಾಸ್ಟೆಲ್ಗೆ ಹೋಗಲ್ರಿ, ನಾವೇ ಹಾಸ್ಟೆಲ್ಗೆ ಹೋಗಮ್ಮ Get
please get out.
ಏ ಭೀಮಾ ತೀರದ ಕತೆ ಹೇಳ್ತಾವನ್ರಿ.
ಸರ್. ಇದು ಇದು ಮಾಡಿ ಸರ್, ಅದು
ಭೀಮಾ ತೀರದ ಕತೆ ಹೇಳಕ್ಕೆ ಬಂದಿದ್ಯಾ ನೀನು?
ಎಲ್ಲ ಮಾಡಿಬಿಟ್ರಲ್ಲ
ಹಾಂ,
ಹೊಸದೇನ್ರ
ಹೊಸದೇನ್ರ ನಮ್ ಕೇಳಿದ್ರೆ
ನಿನ್ನ ಕತಿ ಹೇಳು, ನಿನ್ನ ಒರಿಜಿನಲ್ ಕತಿ, ನೀ ಏನ್ ಕ್ರಿಯೇಟ್ ಮಾಡಿ ಕತಿ ಅದು ಹೇಳು ಸರ್ಗಿ.
ಹೊಸದಲ್ಲ ಲೇ, ಅವ್ರು ಮಾಡಿಬಿಟ್ಟಿದ್ ಕತಿ ಮಾಡಕತ್ತನವ ಈಗ.
ಏ ನೀ ಯಾಕೆ ಸಮಾಧಾನ ಮಾಡೋ ಬರ್ಲಿ.
ರೊಕ್ಕ ಹಾಕ್ತೀನಿ, ರೊಕ್ಕ ಕೊಟ್ಟೆ ರೊಕ್ಕ ಹಾಕ್ತೀನಿ ಇಲ್ಲಿ, ಸುಮ್ಮನೆ
ರೊಕ್ಕ ಹಾಕ್ತಾರಪ್ಪ ರೊಕ್ಕ. ಹಾ, ಪುಕ್ಷಣ ಬರಲ್ಲ ರೊಕ್ಕ ಹಂಗೆ.
ಹಾ ನೋಡಿ ಒಂದು ರೂಪಾಯಿನೂ ಹಾಕಿ
ಬರ್ತಾವ?
ಈಗ ಹೊಸ ಕತೆ ಹೇಳ್ತಿದ್ದೆ ನಾ. ಇನ್ನ ಭೀಮ ರಿಲೀಸ್ ಆಗಿಲ್ಲ, ಒಂಬತ್ತು ರಿಲೀಸ್ ಆಗಿಲ್ಲ, ಹತ್ತನೇ ತಾರೀಕು ಹೇಳ್ತೀನಿ ಕತೆ ಪೂರ್ತಿ.
ಏಯ್ ತಿರ್ಗಾವ.
ಅದೊಂದು ಹೇಳ್ಬಿಡು, ಅದೊಂದು ಹೇಳ್ಬಿಡು ಆಗಿದ್ದಲ್ಲಿ.
ಪ್ಲೀಸ್ ನೀನು ಹೇಳ್ಬಿಡು ಹೀಗೆ.
ಇನ್ನೂ ರಿಲೀಸ್ ಆಗಿಲ್ಲ ಕತೆ ಗೊತ್ತಿಲ್ಲ ನನಗೆ, ಅದು ರಿಲೀಸ್ ಆದ್ಮೇಲೆ ಗೊತ್ತಾಗ ಕತೆ ಅದು ಹೇಳ್ಬೇಕು
ಅಯ್ಯೋ ಇಲ್ಲ, ಏನು ತಮಾಷೆ ಮಾಡಕ್ ಬಂದಿದ್ದೀರ ನೀವು?
ಯಾ ಆ್ಯಂಗಲ್ ಡೈರೆಕ್ಟ್ರು ಯಪ್ಪ ನೀ
ಸರ್. ಇಲ್ಲ ಸರ್, ಅದು ನಾ ಅವ್ರ ಮಗಳಿಗೆ ಲೈನ್ ಹೊಡ್ಯತ್ತೀನಿ ಸರ್. ಅದಕ್ಕೆ ಅದು ಈಗ ಸಿನಿಮಾನ ಪ್ರೊಡ್ಯೂಸ್ ಅವ್ರ ಮಗಳಿಗೂ ಪ್ರೊಡ್ಯೂಸ್ ಮಾಡುವಂತೇಳಿ ಸರ್ ನಿಮ್ಮ ಕಡೆ ತಂದಿ ಸರ್.
ಅವ್ವ
ಒಟ್ಟು ಆ ಕಡೆ ಮಂದಿಗಿಂದ ಈ ಕಡೆ ಹೊಡ್ಸಾಕತ್ತಾನ ಸರ್.
ಅದ್ರಿ ನೀವೇ ಒಂದ್ ಸ್ವಲ್ಪ ಏನ್ರ ಇದು ಮಾಡಿ
ಏ ಯಾವ್ದು ಈ ಲವ್ ಕೇಸ್ ಮಾಡ್ಕೊಂಬಂದ್ಬಿಟ್ಟು ನಮಗೆ ನಮ್ಮ ಮನೆಗೆ ಯಾಕೆ ಬಂದೆ ನೀನು?
ಹಾಂ ಸರ್ ಸರ್ ಇಲ್ಲ ಮಂದಿಗಿಂದ ಈ ಕಡೆ ಹೊಡ್ಸಾಕತ್ತಾನ ಸರ್.
ಯಾರೋ ಲವ್ ಮಾಡ್ಬಿಟ್ಟು
ಅಲ್ರಿ ಸರ್, ಅದು ಸಪೋರ್ಟ್ ಮಾಡ್ತಾರೆ ಬಂದೀನಿ ಸರ್. ಪ್ರೊಡ್ಯೂಸ್ ಮಾಡಿಬಿಟ್ರೆ ಚೆನ್ನಾಗಿ
ಅವ್ರ ಮಗಳು ಲವ್ ಮಾಡ್ತಾ ಇದೀಯಾ?
ಕೆಟ್ಟ ಕೆಟ್ಟ ಧೈರ್ಯ ಲೇ ನಿನಗೆ, ಏಯ್ ಕೆಟ್ಟ ಧೈರ್ಯ ನಿನಗೆ.
ಸರ್. ಅದರಲ್ಲಿ ಸರಿ
Please bad manners, get lost,
ಹಾ
ಇಂಗ್ಲೀಷ್ನಾಗ ಮಾತಾಡತ್ತಾರ ನನ್ನಿಂದ ಅದಾರ ಅಲ್ಲಿ.
get lost.
ಎದಕ್ಕೆ ಬಂದಿನ ಇಲ್ಲಿ?
ಡೈರೆಕ್ಟರ್ ಕೈ ಮಾಡಿದ್ರೆ
ಅಲ್ಲಿ ಊರಾಗ ಊರಾಗ ಹೊಡ್ಸ್ಯಾನ ಸರ್, ಅದಕ್ಕೆ ಇಲ್ಲಿ ಕ್ಲಿಯರ್ ಮಾಡ್ಬೇಕು ಸರ್.
ಡೈರೆಕ್ಟರ್ ಡೈರೆಕ್ಟರ್ ಅಂದಿಲ್ಲ, ಲಾಸ್ಟ್ ನಮ್ಮ ಮಕ್ಕಳಿಗೆ ಹಾಕತ್ತಲ್ಲ
ಅದು ಮಾತಾಡಿ ಮುಗಿಸ್ಬಿಡ್ರಿ ಸರ್. ಅದು
ಸರ್ ಒಂದ್ ಸ್ವಲ್ಪ ಏನಾರ ಮಾಡಿ ಬಗೆಹರಿಸ್ರಿ, ಲವ್ ಮಾಡತ್ತಾರ
ಲವ್ ಮಾಡತ್ತೀನಿ ಸರ್.
ರೇ, ನಿಮ್ಮ ಮಗಳು ಲವ್ ಮಾಡ್ಕೊಂಡ್ ಬಂದಿರೋದ್ರಿ.
ಅದು ಏನು ನೋಡಿ ಸರ್ ಹೆಂಗಿದೆ.
ಸರ.
ಸರ. ಕೊಡಂಗಿಲ್ಲ ನಮ್ಮ ಮಕ್ಕಳು, ನಾ ಕೊಡಂಗಿಲ್ಲ.
ಸರ್ ಅಕ್ಕಿಲ್ಲ ಅಂದ್ರೆ ಬದುಕಂಗಿಲ್ಲ ನಾ
ಏಯ್ ಮುಚ್ಚ ಬಾಯಿ. ಏಯ್ ಪುನೀತ, ನಿಂಗೇನು ಮಾಡೋಕ್ಕೆ ಕೆಲಸ ಅಲ್ವಾ? ನಿನಗೇನು ಮಾಡೋಕ್ಕೆ ಕೆಲಸ ಅಲ್ವಾ ರಘು? ಇವ್ರು ಯಾವುದೋ ಲವ್ ಕೇಸ್ ತೊಗೊಂಬಂದು ನನಗಿಟ್ಟಿದ್ದ ಪ್ರಮೋಷನ್ ನಾನು ಒದ್ದಾಡ್ತಾ ಇದ್ದೀನಿ. ಏಯ್ ಎದ್ದು ನಡೆಯಯ್ಯೋ, ನಡೆಯಯ್ಯ.
ಸರ್. ಸರ್ ಅದು ಸರ್
ಏಯ್ ಕರ್ಕೊಂಡೋಗಯ್ಯ ನಿನ್ನ ಮಗಳು. ಏನು
ಸರ್ ಮಾಡಬೇಡ್ರಿ ಸರ್, ಪಾಪ ಭಾಳ
ಏ ಎದ್ದೇಳ.
ನೀವಿಬ್ಬರು ಮಾಡ್ಕೊ ಹೋಗ್ರಯ್ಯ, ನಮ್ಗೆ ಯಾಕೆ ಅದ?
ಭಾಳ ಹಾಟ್ಲಿ ಲವ್ ಮಾಡ್ಯಾನ್ರಿ ಸರ್.
ಏ ನಡೀರಿ ನಡೀರಿ ಎಲ್ಲ.
ಸರ್ ಭಾಳ ಹಾಕ್ಲಿಲ್ಲ ನೋಡಿ ಸರ್.
ಏಯ್ ನಡೆಯಯ್ಯ, ಸುಮ್ಮನೆ ಯಾಕೆ?
ಎಲ್ಲೈತಿ ನಿನ್ ಹೃದಯ ಎಲ್ಲೈತಿ?
ಹಾಂ,
ಅದ ಇಲ್ಲ ಐತಿ ಸರ್. ಸರ್ ಪ್ಲೀಸ್ ಹೆಲ್ಪ್ ಮಾಡಿಬಿಡ್ರಿ ಸರ್. ಇದೊಂದು ಸಲ ಒಂದು ಮಾತು ಹೇಳ್ರಿ, ನಾನು ಒಳ್ಳೆ ಕಲಾವಿದ ಸರ್.
ಸರ ಹೆಲ್ಪ್ ಮಾಡ್ರಿ
ಡೈರೆಕ್ಟ್ ಡೈರೆಕ್ಟ್ ಮಾಡ್ತೀನಿ ಸರ್ ಸಿನಿಮಾ ಅದಕ್ಕೆ.
ಒಳ್ಳೆ ಒಂಥರ ಕಾಣಿಸ್ತಾವನೆ, ಒಂದು
ಹಾಂ sir,
ಹೆಂಗೆ ಸರ್ ನೋಡಿ.
ಸ್ವಲ್ಪ ಸುಳ್ಳು ಹೇಳ್ತಾನಷ್ಟೇ, ಸುಳ್ಳು ಡೈರೆಕ್ಟ್ರ್ ಇದ್ದಂಗೆ ಅವನೇ ಇವನು, ಆಯಿತಾ?
ಹಂಗೇನಿಲ್ಲ ಸರ್.
ನಮ್ಮಲ್ಲಿ ಒಂದಷ್ಟು ಜನ ಸುಳ್ಳು ಡೈರೆಕ್ಟರ್ಗಳವ್ರೆ, ಹಂಗೆ ಇವನು ಒಬ್ಬ ಸುಳ್ಳು ಡೈರೆಕ್ಟ್ರು.
ಹೌದು ಸರ್, ಹೌದು ಸರ್,
ಅವ್ನು ನಾವು ಬುದ್ಧಿ ಹೇಳಿ ಒಳ್ಳೆ ಡೈರೆಕ್ಟ್ರ್ ಮಾಡ್ತೀವಿ.
ಹಾಂ ಸರ್, ಹಾಂ ಸರ್,
ನೋಡಿ ಹಂಗಾದರೆ ಪಾಪ ಹದಿನೆಂಟು ವರ್ಷ ಆಗಿದೆ,
ಹಾಂ
thank you sir.
ಹಾಂ ಸರ್, ಹಾಂ ಸರ್,
ಸರ್ಕಾರದ ರೂಲ್ ನೋಡಿ ಒಂದು ಮದುವೆ ಮಾಡಿಕೊಟ್ಬಿಡಿ ಅವ್ರಿಗೆ.
Sir
ಸರ.
ಆಯ್ತು ಬಿಡು ಅಪ್ಪ,
ಮಾಡಿ
ಸರ ನಮ್ಮ ಅಣ್ಣ ಪಾಲಿನ ದೇವ್ರಿ ಸರ್ ನೀವು.
ಹಾಂ, ಮಾಡಿಕೊಟ್ಬಿಡಿ ಮದುವೆ,
sir
ಬಿಡಪ್ಪ.
ಹೋಗ್ಲಿ.
ಸರ್ ಓಕೆ ಅಂದ್ರೆ ಮಾಡಿಸ್ಬಿಡು.
ಹಾಂ, ಹೋಗ್ಲಿ ಬಿಡು ತಮ್ಮ, ಮಾಡಿಸ್ಕೊಂಬಿಡು ಅವ್ರು.
ಆಯ್ತು ಸರ್, ಓಕೆ ಸರ್. ಸರ್ ನೀವು ಹೇಳಿದ ಮ್ಯಾಗ okay sir.
ಹಾಂ ಹಾಂ, ಎತ್ಕೊಳ್ಳಿ ಆ ಮಗುನ, ಎತ್ಕೊಳ್ಳಿ
thank you sir, thank you. ಎತ್ತೋರಿ
ಎತ್ಕೊಳ್ಳ ಎತ್ಕೋಣ
ಎತ್ಕೊಳ್ಳಿ
ಹಾಲು ಕುಡ್ಸು, ಅವ್ಗೆ ಹಾಲು ಕುಡ್ಸು. ಹಾಂ ಸರ್, ಇಲ್ಲ
ಎತ್ಕೋ.
ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ
ವಯಸ್ಸಾಗ್ಯದ.
ಹಾಲು ಹೆಂಗೆ ಕೊಡ್ತಾರ? ಮಗಳು ಕೊಡ್ದೆ ಹಚ್ಚೋದು ನಿನಗೆ, ಸುಮ್ ಸರ್ ಮಾತು ಕೇಳ್ಕೊಡತ್ತೀನಿ.
ಎತ್ಕೊಳ್ಳಿ.
ಹಾಂ ಸರ್ ಕೊಡ್ರಿ.
ಹಾಂ, ಪಾಪ ಒಂದು ಮುತ್ತಿಟ್ಬಿಡ್ರಿ ನೀವು, ಹೊಡೆದ್ಬಿಟ್ಟಿದ್ದೀರಾ ಪಾಪ.
ಹ್ಞೂ ಬಿಡಿ, ಈ ತುಟಿ ಕೊಡಬೇಡ.
ತೊಟ್ಟಿಗೆ ಯಾಕೆ ಕೊಡ್ತಾರ?
ಹಾಂ ಸರಿ, ಹಾಂ ಆಯ್ತಪ್ಪ, ಆಯಿತು, ಸಂತೋಷ ಆಯಿತು, ಖುಷಿ ಆಯ್ತು, ಆಯಿತು
Thank you sir, thank you so much sir, thank you sir, ತುಂಬ ಖುಷಿ ಆಯ್ತು ಸರ್. ಸರ್ ಅದಕ್ಕೆ ನಾ ಇಲ್ಲಿ ಬಂದು ನಿನಗೆ ಗೊತ್ತಿತ್ತು, ನಿನಗೆ ಬನ್ನಿ ಊರಾಗಿದ್ರೆ ಒಪ್ಪಲ್ಲ ಅಂತ ನಂಗೆ ಗೊತ್ತು, ಅದಕ್ಕೆ ನಾ ಕರೆಕ್ಟಾಗಿ.
ಇಬ್ಬರಿಗೆ ಕೊಡ್ತೀನಿ ಸರ್.
ಆಯಿತು ಆಯಿತು ಬಿಡಪ್ಪ, ಹೋಗಿ.
Thank you sir, thank you.
okay. ಏ ನೀನು ಪ ಹೋಗಿ ಅವ್ರ ಮದುವೆಗೆ ನೆರವೇರಿಸ್ಕೊಟ್ಬಿಟ್ಟು ಆಶೀರ್ವಾದ ಮಾಡಿ ಬಂದ್ಬಿಡು.
ಏ ಬ್ಯಾಡ ಸರ್, ನೀವೇ ಬರತ್ರಿ
ಬೇಡ್ರಿ ಸರ್, ಬೇಡ
ಹಾಂ,
ಸರ್ ಬೇಡ ಸರ್ ಅವರು.
ಸರ್, ನೀವೇ ಬರತ್ರಿ,
ಬೇಡ ಬೇಡ, ನೀವೇ ಬಂದ್ಬಿಡ್ರಿ ಸರ್ ನೀವು.
ಸರ್ ಅವ್ರು
ನಾನೇ ಬರಬೇಕಾ?
ನೀವೇ
ಹಾಂ ಸರ್,
ಬರೀ ಇಂಗ್ಲೀಷ್
ಬರತ್ರಿ ಸರ್.
ಅವ್ರ ಇಂಗ್ಲೀಷ್ ಕೀಳಕ್ಕಾಗಲ್ಲ ಸರ್.
ಮಾತಾಡಿ ಸರ್, ನೀವೇ ಬಂದ್ಬಿಡಿ.
Thank you sir, ತುಂಬ ಖುಷಿ ಆಯ್ತು ಸರ್ ನನಗೆ.
Thank you Shivaputra. ನಾನು ನಿನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇರ್ತೀನಿ, ನನಗೂ ಖುಷಿ ಆಗುತ್ತೆ ನಿಮ್ಮ ವೀಡಿಯೋಸ್ ನೋಡಿ.
Thank you sir, thank you sir, thank you sir.
ಅಂದರೆ ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ, ನಂಬೋ ಥರ ಆ್ಯಕ್ಟ್ ಮಾಡ್ತೀರಾ.
ಇಲ್ಲ ರೀ ಸರ್, ಇಲ್ಲ
ಲೈಕ್ ಉತ್ತರ ಕರ್ನಾಟಕದ ಪ್ರತಿಭೆಗಳು ನಿಜವಾಗ್ಲೂ ಖುಷಿ ಆಗುತ್ತೆ ನಮಗೆ.
Thank you sir, ತುಂಬ.
ಯಾಕಂದರೆ ಯಾವಾಗಲೂ ಉತ್ತರ ಕರ್ನಾಟಕನ ತಮಾಷೆಯಾಗಿ ಯೂಸ್ ಮಾಡ್ತಾಯಿದ್ರು ಸಿನಿಮಾಗಳಲ್ಲಿ, ಬಟ್ ನೀವು ಸೀರಿಯಸ್ಸಾಗಿ ಕೂಡ ಆ್ಯಕ್ಟ್ ಮಾಡ್ತೀರಾ ಅಂತ ತೋರಿಸ್ತಾ ಇದ್ದೀರಾ.
ಹಾಂ sir,
ಆ ಉತ್ತರ ಕರ್ನಾಟಕ ಎಲ್ಲ ಪೇಜಸ್ಗೂ ನನ್ನ ಕಡೆಯಿಂದ ಒಂದು ಪ್ರೀತಿ ವಂದನೆಗಳನ್ನ ತಿಳಿಸ್ಬಿಡಿ.
thank you sir, thank you.
ನಾನು ನಿಜವಾಗ್ಲೂ ಖುಷಿ ಆಯಿತು ನಿಮ್ಮನ್ನೆಲ್ಲ ನೋಡಿ, ಸಂತೋಷ ಆಯಿತು.
ನಾವು ಅವಾಗಿಂದ ಸರ್ ಭೀಮಾ ತೀರ ಮಾಡಕ್ಕೆ ನಮ್ಮ ಕಡೆ ಎಲ್ಲ ಬಂದಿರಲ್ಲ ಸರ್, ಆವಾಗಿಂದ ಅಲ್ಲೆಲ್ಲ ಲೊಕೇಶನ್ ಎಲ್ಲ ಬರ್ತೀವಿ ಸರ್ ನಾವು ಆ ಟೈಮಲ್ಲಿ ಸರ್.
ಹೌದೌದು, ಹೌದಮ್ಮ. ಹಾಂ ಹಾಂ,
ಆವಾಗಿಂದ ಸರ್ ಭೀಮಾ ತೀರ ಜಂಗ್ಲಿ ಅಂತ ಜಂಗ್ಲಿ ಅಂತೆಲ್ಲ ನಮ್ಮ ಪೇ ಬುಕ್ನಾಗೆಲ್ಲ ಬರ್ತೀವಿ ಸರ್.
ಹೌದು.
ಸ್ಟಾರ್ಟಿಂಗೆಲ್ಲ ಜಂಗ್ಲಿ ಪ್ರಭಾಕರ ಪ್ರಸನ್ನ ಅಂತ ಬರ್ತೀವಿ ಸರ್ ಸ್ಟಾರ್ಟಿಂಗ್ ಸರ್ ಅವಾಗ.
ಅವಾಗೆಲ್ಲ ನಿಮ್ಮ ಪೇಪರಲ್ಲಿ ಪಿಕ್ಚರ್ ಹೆಸರು ಆ್ಯಕ್ಚುಲಿ ನಾನು ಅವನು ಸರ್ ಕಟ್ ಮಾಡಿ ಬುಕ್ ಗಂಟು ಶಿಕ್ಷ ಒಂಥರ ಒಂದು ಆಲ್ಬಮ್ ಥರ ಮಾಡಿಟ್ಕೋತೀವಿ ಸರ್.
ಹಾಂ ಹಾಂ, ಓ ಅಯ್ಯೋ ದೇವ್ರೆ. ಹಾಂ ಹಾಂ,
ಆವಾಗಿಂದ ಸರ್ ನಾವು ಅವಾಗ ನೀವೇ ಸರ್ ನಾ ಆ ಕಡೆ ಜಾಸ್ತಿ ಸಿನಿಮಾ ಆ ಕಡೆ ಎಲ್ಲ ಮಾಡಿದ ನಮ್ಮ ಕಡೆ ತುಂಬ ಅಡೇಟ್ರಿ ಸರ್ ನೀವು ಹುಬ್ಳಿ ಹುಬ್ಳಿ ಎಲ್ಲ ನಮ್ಗೆ ತುಂಬ ಖುಷಿ ಸರ್ ಅವಾಗೆಲ್ಲ ನೋಡಿದ್ದು.
ಹೌದು.
ಹಾಂ ಸರ್,
ಹ್ಞೂನಪ್ಪ, ನನಗೂ ಉತ್ತರ ಕರ್ನಾಟಕ ಅಂದರೆ ತುಂಬ ಇಷ್ಟ ನನಗೆ ಉತ್ತರ ಕರ್ನಾಟಕ ಅಂದರೆ.
ಭೀಮಾತ್ರದಲ್ಲೇ ಸಿಂದಗಿಯಲ್ಲಿ ಸಿಂದಗಿಯಲ್ಲಿ ಮಾಡಿ
ಇಂಡಿಯಾ ಇಂಡಿಯಾಗ ಮಾಡಿರಿ ಸರ್ ಭೀಮಾ ತೀರ, ಇಂಡಿಯಾ ಇಂಡಿಯಾಗೆ ಮತ್ತು ಸಿಂದಿಗೆಲ್ಲ ಮಾಡಿರಿ ಸರ್.
ಹಾಂ ಹ್ಞೂ,
ಲೊಕೇಶನ್ ಎಲ್ಲ ಬಂದಿದ್ದೀವಿ ಸರ್ ನಾವು ಅವಾಗೆಲ್ಲ.
ಹೌದಾ?
ಆವಾಗಿಂದ ಸರ್ ನಮ್ಗೆ ತುಂಬ ಖುಷಿ ರೀ.
ಹ್ಞೂ, ಹಂಗೆ ನನಗೆ ನನಗೆ ಫೇವ್ರೇಟ್ ಡೈಲಾಗ್ ಅದು. ಹೇಳಿ ಕೇಳಿ ಬಯಲುಸೀಮೆ ಮಂದಿ ಅದೀವಿ ನಾವು, ಸಾವಿಗೆ ಬೆನ್ನು ಕೊಟ್ಟು ಓಡೋಂಗಿಲ್ಲ, ಹೊಡಿಯೋದು ಹೊಡಿತೀರಿ ಇಲ್ಲಿ ಹೊಡಿರಲ್ಲ ಅಂತ.
ಹಾಂ ಸರ್, ಹಾಂ ಸರ್. ಅದೊಂದು ಸರಿ. ಮತ್ತೆ ಇನ್ನೊಂದು ಐತಲ್ಲ ರೀ, ರೊಟ್ಟಿ ಉಳ್ಳಾಗಡ್ಡಿ ತಿಂದ ಬಾಡಿ ನಂದು, ಅದು ಹಳ್ಳಿ ಡೈಲಾಗ್ ಐತೆ ಸರ್ ಅದೊಂದು ರೀ.
ಹೌದೌದೌದು, ಹೌದು. ಖುಷಿ ಆಯ್ತಮ್ಮ ನನಗೆ, ಖುಷಿ ಆಯ್ತು.
ನಾವು ತುಂಬ ಕನೆಕ್ಟ್ ಮಾಡೀವಿ ಸರ್ ಚೈಲ್ಡ್ಹುಡ್ಡಿಂದ ನಿಮಗೆ ರೀ, ತಾ ತುಂಬ ಕನೆಕ್ಟ್ ಮಾಡೀವಿ ಸರ್.
ಏ thank you thank ಹಾಂ, ಭೀಮಾ ಒಂಬತ್ತನೇ ತಾರೀಕು ಭೀಮಾ ರಿಲೀಸ್ ಆಗ್ತಾಯಿದೆ.
ಭೀಮಾ sir. ಹಾಂ ಸರ್,
ಎಲ್ಲ ಉತ್ತರ ಕರ್ನಾಟಕ ಮಂದಿ ಉತ್ತರ ಕರ್ನಾಟಕದಲ್ಲಿ ಮತ್ತು ಉತ್ತರ ಕರ್ನಾಟಕದ ಮಂದಿ ಬೆಂಗಳೂರಲ್ಲಿ ನೆಲೆಸಿರೋರು ಕೂಡ ಇದನ್ನು ನೋಡಲೇಬೇಕಾಗಿರುವಂಥ ಒಂದು ವಿಷಯ ಇದೆ.
ಹಾಂ ಸರ್, ಹಾಂ ಸರ್,
ಇದರಲ್ಲೆಲ್ಲ ಇದೆ ನಿಮಗೆ, ತಮಾಷೆ ಇದೆ, ಒಳ್ಳೊಳ್ಳೆ ಪಾಯಿಂಟ್ಸ್ ಹೇಳಿದ್ದೀನಿ.
ಹಾಂ ಸರ್,
ಸಿನಿಮಾನ ನೋಡಿ ನೀವು ಕೂಡ ಶೋ ನೋಡ್ಕೊಂಬಂದು ನೀವೆಲ್ಲ ಮಾತಾಡಿ ನಂಗೆ ಒಂದು ವೀಡಿಯೋ ಮಾಡಿ ಕಳಿಸಿ, ನಿಮಗೆ ವೈಯಕ್ತಿಕವಾಗಿ ಏನು ಅನ್ನಿಸ್ತು ಅನ್ನೋದು ನನ್ನ ಅಭಿಪ್ರಾಯ ಈ ಸತಿ ಎಲ್ಲ ಎಲ್ಲರಿಗೂ.
ಸರಿ ಸರ್, ಸರಿ. ಹಾಂ ಸರ್, ಹಾಂ ಸರ್, ಹಾಂ ಸರ್.
ಹ್ಞೂ
ಸಲಗದಲ್ಲಿ ನೋಡಿದ್ದೀವಿ ಸರ್ ನಿಮ್ಮದು ತಾಕತ್ತೇನಂತ ನೋಡಿದೀವಿ ಸರ್ ನಾವು
ಸಲಗನ ಸೂಪರ್ ಸರ್.
ಹಾಂ,
ಸಲಗ ಒಂದು ನನಗೆ ಜಾಸ್ತಿ ಇಷ್ಟ ಆಗಿ ಶಿವಾಜಿನಗರ ಸರ್,
ಬ್ಯಾಟ್ಸ್
ಹೌದಾ?
ಸೂಪರ್ ಭಾಳ ಇಷ್ಟ ಸರ್ ಶಿವಾಜಿನಗರ.
ಹಾಂ ಹಾಂ ಹಾಂ, ಆಯಿತು, ಸರಿ
ಎಷ್ಟೋ ಸಲ ನೋಡಿದೆ ಸರ್ ಅದನ್ನು.
ಅದು ಸಲಗದಲ್ಲಿ ನಿಮ್ದು ನೋಡಿದ್ವಿ ಸರ್ ಏನು ತಾಕತ್ತು ಅಂತ.
ನೋಡಿ,
ಅದನ್ನೇ ಈಗ ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್, ಜಾಸ್ತಿನೇ ಸಲಗಿಂತ ಜಾಸ್ತಿನೇ ಎಕ್ಸ್ಪೆಕ್ಟ್ ಮಾಡ್ತೀವಿ ಸರ್.
ನೋಡಿ ಚೆನ್ನಾಗಿದೆ.
ಹಾಂ
ನೀವು ನೋಡ್ಕೊಂಬಂದು ವೀಡಿಯೋ ಮಾಡಾಕಬೇಕು Shivaputra.
done sir, done sir.
ನಿಮಗೆಲ್ಲ ಏನು ಅನ್ನಿಸ್ತು ಅಂತ ಒಬ್ಬೊಬ್ಬರೇ ಮಾತಾಡಿ, ಏನಕ್ಕೆ ಈ ಸಿನಿಮಾ ನೋಡ್ಬೇಕು ನಾವು ಅನ್ನೋದನ್ನು ಮಾತಾಡಿ ನನಗೆ ವೀಡಿಯೋ ಮಾಡಿ ಕಳಿಸಿ ಅದನ್ನು.
ಹಾಂ ಸರ್, done sir, hundred percent. Thank you sir.
ಕೈ ಬಿಡು,
Sir
ಹೇಳ್ದಷ್ಟು ಕೇಳಬೇಕು.
sir sir ನಿಮಗೋಸ್ಕರ ತಂದಿದ್ದು ಸರ್ ನಾವು.
ನಾನು ನಿನಗೋಸ್ಕರ ಹಾಕಿದ್ದೀನಿ, ಇಟ್ಕೊ.